ರೀಟಿನೋ.
ನೀ ಅಮ್ಮ ಹೌದ ಯಾಕಮ್ಮ ಹೌದು.
ಏ ಹೆಂಗೈತಿ ಗೊತ್ತೇನಿದ? ಎಲ್ಲಮ್ಮನ ಪದಾನ ಹಂಗೈತಿ ಅದ.
ಎಲ್ಲ ಮಂದಿ ಲೀಲಾನ ಹಂಗ.
ಯಾರ ಪಾಪ ಪರಿಹಾರ ಆಗೋದೈತಿ ನೋಡ.
ಹಾ ರೀ.
ಚಂಡ ತಂದು
ಅಂಬ ಪಾಲಿಸ ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ.
ಏ ಅಂಬ ಪಾಲಿಸ ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ. ಹಾ
ಏ ಹುಲಿ ಗುಡ್ಡದ ಎಲ್ಲಮ್ಮನ ಮನಿ ಮರ ನೋಡಿ
ನೋಡಿ ನಾನು ಧನ್ಯಾದೇನೋ
ಎಲ್ಲ ದುರಿತ ದೋಷಗಳು ಪರಿಹರಿಸತ
ಪರಿಹರಿಸಂತ ಗಿರಿ
ಏರೇನೋ ಪರಿಹರಿಸಂತ ಗಿರಿಯೇರಿನೋ
ಎಲ್ಲ ದುರಿತ ದೋಷಗಳು ಏ ಯಂದ್ರ ಲೋಕದ ನಂದನವನದೊಳ
ಹೋಗೇನೋ
ಏ ಕಾಣಬಾರದ ಕೈಲಾಸದ ಈಶ್ವರ
ಕೈಲಾಸದ ಐಶ್ವರ್ಯಕ
ಕಂಡೇನೋ.
ಜಂಬೂ ದೀಪದ ರಂಬಿ ವನದೊಳು ತುಂಬಿ ಏಳ ಕೊಳ್ಳ ಸೂಸಲಾಡ
ರಂಬೆ ವನದೊಳು ತುಂಬಿ ಏಳ ಕೊಳ ಸೋಸಲಾಡತಿದ್ದು.
ಜಂಬೋ ದೀಪದ ರಂಬಿ ವನದು ತುಂಬಿಯೋಳ ಕೊಳ ಸೋಸಲಾಡತ್ತಿದ್ದು.
ಪಾತಾಳ ತೀರಥ ಪಾರ್ವತ ದೇವಿಗೆ ಶೀತಳ
ತಂದಂತ ಶ್ರೀ ಗೌರಿಗೆ ಅಂಬ ಪಾಲಿಸ ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ. ಹಾ
ಏ ಅಂಬ ಪಾಲಿಸ ಜಗದಂಬ ದಯ ಮಾಡ್ಯನ ಪರಮ ಪಾವನ ಭಕ್ತಿಗೆ.
ಏ ಅಂಬ ಪಾಲಿಸ ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ. ಹಾ
ಏ ಮಾಯಿ ಕಾರ್ತಿ ನಿನ್ನ ಮಾ ಮಂತ್ರವನ್ನ
ಹೋಗೋ ಎಂದು ಕೂಗು
ಓವೇನೋ
ಏ ಪುರದೊಳ ಮೆರೆಯುವ
ಹಿರಿಹೊಳಿ ಸಾಗರದ
ಏ ಪುರದೊಳ ಮೆರೆಯುವ
ದಾಟಿನೋ ಹಿರಹೊಳೆ ಸಾಗರ ದಾಟಿನೋ
ಏ ಬೋರ್ಯಾಡುತನ ಮೂರು
ಮೂರು ನದಿ ದಾಟಿ ಯಾರು ಬೆಟ್ಟವರು
ಏಳಿನೋ
ಎನ ಭೋಗದಿ ಭ್ರಮೆಗಳ ತ್ಯಾಗ
ತ್ಯಾಗ ಮಾಡ ಅಂತ
ಜೋಗಳ ಬಾವಿಗೆ ಸಾಗೇನೋ.
ಮಂಡಲ ದಂಡೆಗೆ ಚಂದಳು
ಚಂದುಳು ಚೌಡಿಕೆ ಬಂಡಾರ ತುಂಬಿ ಬಂಡಿ ಸೋರು
ಸೋಸು ಬರ್ತಿತ್ತು ಮಂಡಲ ದಾಂಡಿಗೆ ಚಂದ್ರ ಚೌಡಿಕೆ
ಭಂಡಾರ ತುಂಬಿ ಬಂಡಿ
ತೋರು ಬರ್ತಿದ್ದು.
ಬರ್ತಿತ್ತು.
ಮುಂದ ಪಾತ್ರ ಮ್ಯಾಲ ಜಾತ್ರೆ ದಂಡಿ ಬಾತ
ಜೋಗಳ ಬಾವಿ ಸತ್ಯವನಗಿರಿಗೆ ಅಂಬ ಪಾಲಿಸ ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ. ಹಾ
ಏ ಅಂಬ ಪಾಲಿಸ ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ.
ಏ ಅಂಬ ಪಾಲಿಸ ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ. ಹಾ
ಏ ಬೆಟ್ಟಿ ಧರ್ಮದಿಂದ ಕಟ್ಟಿಕೊಂಡ
ನಿನ್ನ ಗಂದೊಟ್ಟಿಗೆ ನಾವು
ಓಟೇನೋ
ನೇನ ಬಂಡಾರ ಪಟ್ಟ ಬೇವಿನ ದಟ್ಟಿ,
ಬೇವಿನ ತಟ್ಟಿ
ತ್ವಾಟೇನ
ನೇನ ಬಂಡಾರ ಪಟ್ಟ ಬೇವಿನ
ಬೇವಿನ ತಟ್ಟಿ
ದಟ್ಟಿ ತ್ವಾಟೇನೋ
ಏ ಓದುವಂತ ಸಾಗಿ ಉಗ್ರ ದೇವಿ ನಿನ್ನ ಬಾದ
ಪಾದ ಗನ್ನಿಗೋಗಿ ಮೋಟೇನೋ
ಏ ಕಳಸ ರಂಬಿ ನಿನ್ನ ಕಳಸ
ಕಳಸ ಕಂಡನ ಕರವ ಮುಗದ
ಬರು ಬೇಡಿ ಪುಂಡ ದೈತರ ರುಂಡ ಹಾರಸಿದಿ
ಏನೋ ಚಂಡ ತಂದ ಚೌಡಿಕಿ ಮಾಡಿದೆ ಪೊಂಡ ದೈತರ ರುಂಡ ಹಾರಿ ಚಂಡ ತಂದ ಚೌಡಿಕಿ ಮಾಡಿದೆ.
ಪುಂಡ ದೈತರ ರುಂಡ ಹಾರಸಿದಿ ದಂಡವತ ಹಾಕುತ್ತ ಮಂಡಲ ದೇವಿಗೆ ಕೊಂಡಾಡುತ್ತ
ಬಂದೇನ ಗಿರಿಗೆ ಅಂಬ ಪಾಲಿಸ್ ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ. ಆ
ಏ ಅಂಬ ಪಾಲಿಸ ಜಗದಂಬ ದಯ ಮಾಡ್ಯಲೆ ಪರಮ ಪಾವನ ಭಕ್ತಿಗೆ.
ಏ ಅಂಬ ಪಾಲಿಸ ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ. ಆ
ಏ ಗೊಂಬೆ ಗುಡ್ಡದ ರಂಬಿ ಗುಡಿ ನೋಡಿ
ಅಡಿಗಡಿಗೆ
ಹರ್ಷಾರೇನೋ
ಏ ಸಾಲಗಿರ್ಲಿಂಗದ ಮ್ಯಾಲ ಸರದೀಪ ಮ್ಯಾಲಗಿರಿಯ ಅದಕ.
ಕಾಂದೇನೋ
ಏ ಸಾಲಗಿರ್ಲಿಂಗದ ಮ್ಯಾಲ ಸರದೀಪ ಮ್ಯಾಲಗಿರಿಯ ಅದಕ.
ಅದಕ್ಕ ಅಂದೇನೋ
ಏ ಎತ್ತ ನೋಡಿದರ ಸುತ್ತ
ಸುತ್ತ ನೀರಲಾರೆ ತನವಿನೊಳಗ
ನಲದಾರಿನೋ
ಏ ಎಲ್ಲ ಮೈಯರಕೊಂಡ ಎಲೆಗೊಂಡ ತೀರತ ಹುಣಿವಿಗೋಗಿ
ಎಲೆಗುಂಡ ತೀರಥ ಹುಣಿವಿಗೋಗಿ ನಾನು
ನೋಡೇನೋ
ತಡಿಯದ ಯನಮನ ಗುಡಿ ಒಳಗೋಗಿ ಮೀಸಲ ಮಾಡಿ ಪಂಚಾರುತಿ ತಡಿಯದ ಯನಮನ ಗುಡಿ ಒಳಗೋಗಿ ಮೀಸಲ ಮಾಡಿ ಪಂಚ
ಮೀಸಲ ಮಾಡಿ ಪಂಚಾರುತಿ ಮಾಡಿ ಗುಡಿ ಒಳಗೋಗಿ ಮೀಸಲ ಮಾಡಿ ಪಂಚಾರುತಿ ಮಾಡಿ
ಪದ್ಮ ಪಾರ್ವತಿ ಪಾದಕ ಹಣಿ ಹಚ್ಚಿ
ವರವ ಬೇಡಿನ ಸೊಗಸಿನ ಸೀಮಿಗೆ ಅಂಬ
ಪಾಲಿಸ ಜಗದಂಬ
ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ.
ಏ ಅಂಬ ಪಾಲಿಸ ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ.
ಏ ಅಂಬ ಪಾಲಿಸ ಜಗದಂಬ ದಯ ಮಾಡ್ಯನಗೆ
ಪರಮ ಪಾವನ ಭಕ್ತಿಗೆ.
ಎನ ಕಾಲ ಕರ್ಮದ ಕಾಟ ಗುಣಗಳೆಲ್ಲ ಮೇ
ಮೇಟಿನೋ
ಗುರು ಸಿದ್ದರಾಮಯ್ಯರಿ
ಚರಣ ಕೆರೆಗೆ ಕೊನೆಗ
ಗಾಣಿನೋ
ಗುರು ಸಿದ್ದರಾಮಯ್ಯರಿ ಚರಣ ಕೆರೆಗೆ ಕೊನೆಗ
ಗಾಣಿನೋ
ಏ ಭಕ್ತಿ ಬಾಳಿಗೆ ರಕ್ಷ
ಶಕ್ತಿ ಸೇವಾ ಮಾಡಿ ಮುಕ್ತಿದಾರಿಗೆ ನೆದರಿ
ರೀತಿನೋ
ನೀ ಅಮ್ಮ ಹೌದ ಯಾಕಮ್ಮ ಉದೋ.
ಏ ಹೆಂಗೈತಿ ಗೊತ್ತೇನಿದ? ಎಲ್ಲಮ್ಮನ ಪದಾನ ಹಂಗೈತಿ ಅದ.
ಎಲ್ಲ ಮಂದಿ ಲೀಲಾನ ಹಂಗ.
ಯಾರ ಪಾಪ ಪರಿಹಾರ ಆಗೋದೈತಿ ನೋಡ.
ಹಾ ರೀ.
ಹಾ ಹಾ.
ಚಂಡ ತಂದು ಚೌಡಿಕಿ ಮಾಡಿ ಇಟ್ಟಕ್ಕಿ ಅವತಾರ ಇದು ಇದು ಆಗ್ಬೇಕಾದ್ರೆ ಯಾರಿಂದ ಆಗೈತಿ?
ಯಾರಿಂದ ಆಗೈತಿ ನೀವು
ಯಾರಿಂದ?
ಪರಶುರಾಮ ಕೂತ್ ಅಳ್ತಿದ್ದ.
ಹಾ ಹಾ.
ಅಳತಿದ್ರಲ್ಲೇ?
ಏನಂತ ಹೇಳಿ,
ಹಾ ರೀ.
ಏನ?
ಯವ್ವ ನನಗೆ ಏನ್ರ ಒಂದು ಆಟ ಆಡ್ಲಕ್ ಕೂಡ ಅಂದ.
ಹಾ
ಹೌದ್ರಲ್ಲೇ?
ಹಾ ಹಾ
ದೈತರ ಚಂಡ ಕಡ್ದ ಚೌಡಿಕಿ ಮಾಡಿ ಕೊಟ್ಲ ಅವನ ಕೈಯಾಗ ಆಡೋ ಮಗನ ಏನಂತ ಹೇಳಿ.
ಹಾ ರೀ. ಆಡ ಮಗನ ಅಂತ ಹೇಳಿ.
ಕಳ್ಳ ಹರಿದಳು, ತಂತಿ ಕಟ್ಟಳ, ಚಂಡ ತೆಗೆದಳು, ಚೌಡಿಕಿ ಮಾಡ್ಯಾಳ.
ಹಾ.
ಮಾಡ್ಯಾಡ್ರಲ್ಲೇ?
ಇದನ್ನ ಇದು ಯಾರಿಂದ ಆಗೈತಿ? ಇದು
ಹಾ ಹಾ ರೀ.
ಯಾರಿಂದ?
ಎಲ್ಲ ಒಂದಿಂದ ಆಗೈತಿ ಇದು.
ಹಾ ಹಾ.
ಎಲ್ಲ ಒಂದಿಂದ ಆಗೈತಿಲ್ಲ.
ಹಂಗ
ಈ ಕಾಲ ಇನ್ನಿಂದಾಗಿಲ್ಲ.
ಅದಕ್ಕ ಇದ್ರೊಳಗೆ ರೊಕ್ಕ ಬೀಳ್ಬೇಕಾದ್ರ ಹಂಗ ಇಲ್ರಿ.
ಹಾ
ಹಾ ರೀ.
ಹಾ.
ಇಂದ ಯಾರ್ಯಾರ ನೆದರ್ ಎಲ್ಲೋನ್ ಮ್ಯಾಲ ಐತಿ ನೋಡ, ಅವ್ರ ಅಟ್ಟ ರೊಕ್ಕ ಹಾಕಬೇಕಾಗೈತಿ.
ಹೌದ್ರಲ್ಲ?
ಹೌದು ಮತ್ತೆ.
ಯಾರ ಪಾಪ ಪರಿಹಾರ ಆಗ್ಬೇಕಾಗೈತಿ ಅವ್ರ ಅಟ್ಟ ಹಾಕಬೇಕಾಗೈತಿ.
ಹೌದು.
ಯಾರ ಪಾಪಿನ ಒಳಗೈತಿ ನೋಡ, ದಾರದ ಅಂಗಡಿಯಾಗ ಕುಂಡಿರ್ಬೇಕಾಗೈತಿ ರೊಕ್ಕ ತಗೊಳೆ ಮಾಡಿ ಇಟ್ಕೊಂಡು.
ಹಾ
ಹಿಂಗೈತಿಲ್ಲ ನೀವು?
ಇನ್ನು ತಿಳ್ಕೊಂಡವ್ರು ಬಂದ್ ಹಾಕ್ರಿ, ಸಣ್ಣ ಕೂಸು ಮೊದಲು ಮಾಡಿ ಹಾಕ್ಲಾಕ ಐತ ರೊಕ್ಕ.
ಹೌದ್ರಲ್ಲ?
ಹತ್ತು ರೂಪಾಯಿ ಎಲ್ಲ ಹಿಡ್ದು.
ಏ ಏ ಅಂಬಾ ಪಾಲಿಸ ಜಗದಂಬ ದಯ ಮಾಡ್ಯನಿಗೆ ಪರಮ ಪಾವನ ಭಕ್ತಿಗೆ.
ಏ ಅಂಬ ಪಾಲಿಸ ಜಗದಂಬ ಕೈ ಮಾಡನಗೆ ಪರಮ ಪಾವನ ಭಕ್ತಿಗೆ. ಆ
ಏ ಹಿರಿ ಗುಡ್ಡದ ಅಲ್ಲಮ್ಮನ ಮನೆ ಮರ ನೋಡಿ ನಾನು
ನೋಡಿ ನಾನು ಧನ್ಯವೇನೋ
ಎಲ್ಲ ದುರಿತ ದೋಷಗಳು ಪರಿಹರಿಸ,
ಪರಿಹರಿಸಂತ ಗಿರಿ,
ಏರೇನೋ
ಎಲ್ಲ ದುರಿತ ದೋಷಗಳು ಪರಿಹರಿಸಂತ ಗಿರಿ.
ಪರಿಹರಿಸಂತ ಗಿರಿ,
ಏರೇನೋ
ಏ ಯಂದ್ರ ಲೋಕದ ನಂದನವನ
ನಂದನ ವನದೊಳ
ಹೋಗೇನೋ
ಏ ಕಾಣಬಾರದ
ಕೈಲಾಸದ ಐಶ್ವರ್ಯಕ್ಕ
ಕಂಡೇನೋ
ಜಂಬೂ ದೀಪದ ರಂಬಿ ವನದೊಳು ತುಂಬಿಯೋಳ ಕೊಳ್ಳ ಸೂಸಲ, ಜಂಬೂ ದೀಪದ ರಂಬಿ ವನದೊಳು
ರಂಬಿ ವನದೊಳು ತುಂಬಿ ಏಳ ಕೊಳ ಸೂಸಲಾಡತಿದ್ದು, ತುಂಬಿ ಏಳ ಕೊಳ
ಸೂಸಲಾಡತಿದ್ದು.
ಪಾತಾಳ ತೀರತ ಪಾರ್ವತ ದೇವಿಗೆ ಶ್ರೀ
ಪಾರ್ವತದ ಸೀತಾಳ ತಂದಂತ ಶ್ರೀ ಗೌರಿಗೆ ಅಂಬ ಪಾಲಿಸ ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ. ಆ
ಏ ಅಂಬ ಪಾಲಿಸ ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ.
ಅಂಬ ಪಾಲಿಸ ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ. ಆ
ಏ ಮಾಯಿ ಕಾರ್ತಿ ನಿನ್ನಮ್ಮ ಮಂತ್ರವನ್ನು
ಉದೋ ಎಂದು ಕೂಗು
ಏನೋ
ಏ ಪುರದೊಳ ಮೆರೆಯುವ ಹಿರಿವಾಳಿ ಸಾಗರದ,
ಹಿರಿವಾಳಿ ಸಾಗರದ
ದಾಟೇನೋ ಹಿರಹಳ ಸಾಗರ ದಾಟೇನೋ
ಏ ಪುರದೊಳ ಮೆರೆಯುವ ಏ ಬೋರ್ಯಾಡುತನ ಮೂರು ನದಿ ದಾಟಿ ಆರು
ಆರು ಬೆಟ್ಟವನು
ಏರಿನೋ
ಎನ್ನ ಭೋಗದ ಭ್ರಮೆಗಳ ತ್ಯಾಗ
ತ್ಯಾಗ ಮಾಡ ಅಂತ ಜೋಗಳ ಬಾವಿಗೆ ಸಾಗೇನೋ.
ಏ ಮಂಡಲ ದಂಡೆಗೆ ಚಂದಳು ಚೌಡಿಕೆ ಭಂಡಾರ ತುಂಬಿ ಬಂಡಿ ಬರ್ತಿ.
ಚಂದುಳ ಚೌಡಿಕೆ ಭಂಡಾರ ತುಂಬಿ ಬಂಡಿ ತೂರುತ್ ಬರ್ತಿದ್ದುವ.
ಮಂಡಲ ದಾಂಡಿಗೆ ಚಂದೋಳ ಚೌಡಿಕೆ ತೂರುತ್ ಬರ್ತಿತ್ತು.
ಮಂಡಲ ಭಂಡಾರ ತುಂಬಿ ಬಂಡಿ ಮುಂದ ಪಾತ್ರ ಮೇಳ ಜಾತ್ರೆ ದಂಡಿ ಬತ್ತ.
ಜೋಗಳ ಬಾವಿ ಸತ್ಯವ್ವನ ಗಿರಿಗೆ ಅಂಬ ಪಾಲಿ
ಜಗದಂಬ ದಯ ಮಾಡನಗ ಪರಮ ಪಾವನ ಭಕ್ತಿಗೆ. ಆ
ಏ ಅಂಬ ಪಾಲಿಸ ಜಗದಂಬ ದಯ ನನಗೆ ಪರಮ ಪಾವನ ಭಕ್ತಿಗೆ.
ಅಂಬ ಪಾಲಿಸ ಜಗದಂಬ ದಯ ಮಾಡನಗೆ ಪರಮ ಪಾವನ ಭಕ್ತಿಗೆ. ಹಾ
ಏ ಗೊಂಬಿ ಗುಡ್ಡದ ರಂಬಿ ಗುಡಿ ನೋಡಿ
ಅಡಿಗಡು ಶಾರೇನೋ
ಏ ಸಾಲಗಿರ್ಲಿಂಗದ ಮ್ಯಾಲ ಸರದೀಪ ಮ್ಯಾಲಗಿರಿಯ ಅದಕ.
ಗಿರಿಯಾದ
ಕಂದೇನೋ
ಏ ಎತ್ತ ನೋಡಿದರ ಸುತ್ತ ನೀರದಾರಿ.
ತನವಿನೊಳಗಲಲ
ಕಾಡಿನೋ
ಏ ಎಲ್ಲ ಮೈಯರಕೊಂಡ ಎನಿಗೊಂಡ ತೀರತ ಹುಣಿಮಿಗೋಗಿ ನಾನು
ಹುಣ್ಣಿಮೆಗೋಗಿ ನಾನು
ನೋಡೇನೋ.
ತಡಿಯದ ಎಣಮನ ಗುಡಿ ಒಳಗೋಗಿ ಮೀಸಲ ಮಾಡಿ ಪಂಚಾರುತಿ
ಗುಡಿ ಒಳಗೋಗಿ ಮೀಸಲ ಮಾಡಿ ಪಂಚಾರುತಿ ಮಾಡಿ
ತಡಿಯದ ಯನಮನ ಗುಡಿ ಒಳಗೋಗಿ ಮೀಸಲ ಮಾಡಿ ಪಂಚಾರುತಿ ಮಾಡಿ
ತಡಿಯದ ಎಣಮನ
ಮಾಡಿ
ಪದ್ಮ ಪಾರ್ವತಿ ಪಾದಕ ಹಣಿ ಹಚ್ಚಿ
ವರವ ಬೆಳೆಯ ಸೊಗಸಿನ ಸೀಮೆಗೆ ಅಂಬ ಪಾಲಿ ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ. ಹಾ
ಏ ಅಂಬ ಪಾಲಿಸ ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ.
ಅಂಬ ಪಾಲಿಸ ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ.
ಎನಕಾಲ ಕರ್ಮದ ಕಾಕ ಗುಣಗಳೆಲ್ಲ
ಮ್ಯಾಟಿ
ಟೀನೋ ಲೌಕರ್ ಮುಗಿಸ್ರಿ, ರೊಕ್ಕ ಆಗ್ಯಾವ ಎಲ್ಲಾರ ಕಿಸ್ಯಾಗ.
ಗುರು ಸಿದ್ದರಾಮೈರಿ ಚರಣ ಕೆರೆಗೆ ಕೊನೆಗ.
ಚರಣ ಕೆರೆಗೆ ಕೊನೆಗ
ಗಾನೇನೋ
ಗುರು ಸಿದ್ದರಾಮೈರಿ ಚರಣ ಕೆರೆಗೆ ಕೊನೆಗ.
ಗಾನೇನೋ
ಏ ಭಕ್ತಿ ಬಾಳಿಗೆ ಶಕ್ತಿ ಸೇವಾ ಮಾಡಿ ಮುಕ್ತಿ ದಾರಿಗೆ
ರೀಟೇನೋ
ನೀ ಅಮ್ಮ ಹೌದ ಎಲ್ಲಮ್ಮ ಉದುರುವಂತ ಪದ ಇಲ್ಲಿಗೆ ಮುಗಿಸಿ.
ಓದುವಂತ ಪದ ಇಲ್ಲಿಗೆ ಮುಗಸಿ ನೀನು.
ಓಂಕಾರ ವೈಭಾವಿ ಸುಜ್ಞಾನ ಸೂಕ್ಷ್ಮಿ ಚಿತ್ತ ಪ್ರಕಾಶಳೆ ರುದ್ರ ಮಂಗ.
ಜ್ಞಾನ ಸೂಕ್ಷ್ಮ ಚಿತ್ತ ಪ್ರಕಾಶಳೆ ರುದ್ರ ಮಂಗಳೇ,
ಓಂಕಾರ ವೈಭಾವಿ ಸುಜ್ಞಾನ ಸೂಕ್ಷ್ಮಿ
ಓಂಕಾರ ವೈಭವಿ
ಚಿತ್ತ ಪ್ರಕಾಶಳೆ ರುದ್ರ ಮಂಗಳೇ.
ಚಿತ್ತ ಪ್ರಕಾಶಳೆ ರುದ್ರ ಅಂಗೈದೊಳು ಅಪ್ಪನ್ನ ನಾಡಿಸಿ
ರಂಗಭೂಮಿಗೆ ಬೆಟ್ಟಂತ ತಾಯಿಗೆ ಅಂಬ.
ಅಂಬ ಪಾಲಿಸ ಜಗದಂಬ ದಯ ಮಾಡನಗೆ ಪರಮ ಪಾವನ ಭಕ್ತಿಗೆ.
ಏ ಅಂಬ ಪಾಲಿಸ
ಜಗದಂಬ ದಯ ಮಾಡನಗೆ ಪರಮ ಪಾವನ ಭಕ್ತಿಗೆ.
ದಯ ಮಾಡ್ಯನಗೆ ಪರಮ ಭಕ್ತಿಗೆ.